ಅವ್ರ ಒಳ್ಳೆ ಕಂಟೆಂಟ್, ಅವ್ರ ಒಳ್ಳೆ ಕಾಮಿಡಿ ಮಾಡ್ತಾರೆ, ಚೆನ್ನಾಗಿರ್ತದೆ.
ಹಾ, ಒಳ್ಳೆ ನಿಜವಾಗ್ಲೂ ಒಳ್ಳೆ ಕಾಮಿಡಿ ಮಾಡ್ತಾನೆ.
ಯಾರು?
ನೀನೇ ಯಾರ್ಗೆ ಹೇಳ್ತಿರೋದು? ನಿನಗೆ ಹೇಳ್ತಾ ಇರೋದು.
ನಿಜ, ನೀವು ಮೂರ್ ಜನ ಸೇರ್ಕೊಂಡ್ರೆ ಒಳ್ಳೆ ವಿಡಿಯೋ ಮಾಡ್ಬೋದು.
ಹಾ,
ಬೇಡ ಕಣ, ಸಮಸ್ಯೆ ಬೇಡ. ಈಗಲೇ ಈಗಲೇ
ನನ್ ಜೊತೆ ವಿಡಿಯೋ ಮಾಡೋ ನೀನು.
ಬೇಡ.
ಅಲ್ಲ, ನಿಮ್ಮ ಅಕ್ಕ ಅಂತ ಮಾಡಿ ಮಾತಾಡಿ.
ಹಾ, ನಮ್ಮ ಅಕ್ಕ, ನಮ್ಮ ಅಕ್ಕ ಅಕ್ಕ ಅಲ್ವೇನೋ ನಾನು ಹಂಗಾದ್ರೆ?
ಅಪ್ಪ ಬೇಡ, ಇದು ಬೇಡ.
ಅಕ್ಕನ
ಈಗಲೇ ಬಿಡಲ್ಲ ಅಂತ ಕೂತೋಣ ನಮ್ಮನ್ನ ಹಾಕಿ ಏನೋ ಒಳ್ಳೆ ಫಸ್ಟ್ ಮುಕ್ತಿ ಕೊಡ್ಬೇಕು ನಮಗೆ.
ಒಂದ್ ವಿಡಿಯೋ ಆಗ್ಬಿಟ್ರೆ ಯೂಟ್ಯೂಬ್ ಅಲ್ಲಿ ಒಳ್ಳೆ ಫೇಮಸ್ ಆಮೇಲೆ.
ವರ್ಲ್ಡ್ ಫೇಮಸ್ ನೀನು ನಿಜವಾಗ್ಲೂ. ಲೋ ತಮ್ಮ, ವರ್ಲ್ಡ್ ಫೇಮಸ್ ಆಗೋದು ಇಷ್ಟ ಇಲ್ವಾ? ನನ್ ಜೊತೆ ನೀನು ಆಗಂತೆ ಬಾ. ನಾನಂತೂ ಆಗ್ತಿರೋ ಇಲ್ಲೋ ಗೊತ್ತಿಲ್ಲ, ನಿನ್ನಂತೂ ಫೇಮಸ್ ಮಾಡ್ತೀನಿ ಬಾ.
ಚೆನ್ನಾಗ್ ಮಾತಾಡ್ತೀರಾ ನೀವು ಅದಕ್ಕೆ.
ಏನೋ ಟಾಕಿಂಗ್ ಸೆನ್ಸ್, ಏನೋ ಏನೋ ಟಾಕಿಂಗ್ ಏನಂತಾರೆ ಇಂಗ್ಲಿಷ್ ಅಲ್ಲಿ?
ಟಾಕಿಂಗ್ ಸ್ಟಾರ್.
ಹಾ, ಟಾಕಿಂಗ್ ಸ್ಟಾರ್ ಆಗಂತೆ ಬಾ. Hi friends and family, welcome to Ashel New Life.
ತುಂಬಾ ಹೊತ್ತಾದ್ಮೇಲೆ welcome ಹೇಳ್ತಾ ಇದ್ದಾಳೆ ಕೇಳ್ರಿ.
ತುಂಬಾ ಲೇಟ್ ಆಗಿ welcome ಹೇಳ್ತಾ ಇದ್ದೀನಿ. Good morning. ಇವತ್ತಿನ
ಇಲ್ಲೊಂದು ಹುಳ ಬಿಲಿ ಬಿಲಿ ಅಂತ ಇದೆ, ಈ ಕಡೆ ಒಂದ್ ಹುಳ ಕೂತೈತೆ.
ಕರೆಕ್ಟಾಗಿ ನಿನ್ನ ಸೆಂಟರ್ಗೆ
ಇವತ್ತಿನ
ಇಲ್ಲಿ ಚಿಕ್ಕ ಹುಳ, ಈ
ಹಾಕ್ಬಿಡ್ತಾವ.
ವಿಡಿಯೋದಲ್ಲಿ ನಮ್ಮ ಫನ್ ವಿಡಿಯೋ ಮಾಡೋಣ ಅನ್ಕೊಂಡಿದೀವಿ.
ಕಡೆ ದೊಡ್ಡ ಹುಳ. ನಾನ್ ಮುಟ್ಟಿದ್ರೆ ನಿಂಗ್ ನೋಯ್ತಿರ್ಬೋದು, ಏನೋ ಮಾಡೋಣ.
ಫ್ರೆಂಡ್ಸ್, ಇವತ್ತು ನಾವು ಶಿವದರ್ಶ ಶ್ರೀ ಶಿವದರ್ಶನ್ ಹೋಟೆಲ್ ಹತ್ರ ಬಂದಿದ್ದೀವಿ. ಇದು ಬಿಡದಿಯಲ್ಲಿ ಲೊಕೇಟೆಡ್ ಆಗಿದೆ. So last time Guru hotel ಅಲ್ಲಿ ನಾವು ಟೇಸ್ಟ್ ಮಾಡಿದ್ವಿ. ಇಲ್ಲಿ ತುಂಬಾ ಜನ ವಿಡಿಯೋಗಳು ಕೂಡ ಮಾಡಿದ್ದಾರೆ. ಸೊ ಅದನ್ನ ನೋಡ್ಕೊಂಡು ನಾನು ಬನ್ನಿ ನೋಡೋಣ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ಬನ್ನಿ ಹೋಗಿ ತಿಂದು ಟೇಸ್ಟ್ ಹೇಗಿದೆ ಅಂತ ನಿಮ್ಗೆ ರಿವ್ಯೂ ಕೊಡ್ತೀನಿ.
ಏನ್ ನೋಡ್ತಾ ಇದ್ದೀರಾ?
ಮೇಲ್ಗಡೆ ಬೆಣ್ಣೆ ಹಾಕಿ ಇಡ್ಲಿ ಚಿತ್ರಾನ್ನ ಎಲ್ಲ ಕೊಟ್ಟಿದ್ದಾರೆ.
ಅವ್ ಹೆಣ್ಣು ನೋಡ್ತೈತೆ ತಾನೇ?
ಸೊ ಇದನ್ನ ನಾವು ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ವೆರೈಟಿ ಇಡ್ಲಿ. ಇಡ್ಲಿ ನೋಡಿ, ಏನ್ ಒಳ್ಳೆ ಮಲ್ಗೆ ಹೂವು ಒಂದಂಗ್ ಬರ್ತಿದೆ ಕಣ ನಿಜ ಇಡ್ಲಿ.
ಆಗಲ್ಲ.
ರೆಡ್ ಚಟ್ನಿ ಜೊತೆಯಲ್ಲಿ.
ಇನ್ನು ಮಾರ ತೊಳೆದಿಲ್ಲ ಇವಳು, ಯಾವಳ ತೊಳೆದಾಗ ಬೆಳೆದಾಗ ತಿಂತ
ಹ್ಮ್
ಅಮೃತ ಅಮೃತ.
ಬಿದ್ದೋಳೆ ಅಂತ.
ಇಡ್ಲಿ ಅಂತೂ ಸಾಕಾಗಿದೆ, ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ.
ಇವಳು ನನ್ನ ಹೊಟ್ಟೆ ಉರಿಸ್ತಾಳೆ, ಬಾ ಕೊಡ್ತೀಯ ಇಲ್ವಾ ತಟ್ಟೆನ?
ಎಲ್ಲ ಟೇಸ್ಟ್ ಮಾಡ್ತಾ ಇದ್ದೀನಿ, ಆಮೇಲೆ ಅವ್ರಿಗೆಲ್ಲ ಕೊಡೋದು. ನಾನು ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ಅವ್ರು ತಿನ್ನೋದು. ದೋಸೆ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಚಿತ್ರಾನ್ನ.
ಚೆನ್ನಾಗಿಲ್ಲ, ಏನೂ ಚೆನ್ನಾಗಿಲ್ಲ, ಯಾರು ಬರಬೇಡಿ.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬನ್ನಿ. Nice. So lady bye nice baby, ನನಗೆ ಓಡಿಸ್ತೀಯ ನೀನು.
ಸೂಪರ್ ಅನ್ನೇ.
ಸೂಪರ್. ನೋಡ್ಬೇಕು ತಾನೆ ಅಷ್ಟೇ.
ಏ, ಆ ಹುಡುಗಿ ಅಲ್ಲೋದ್ಲು ಕಡೆ ಅವಳು.
ನೋಡಲ್ವ, ಅವಳೇ ಹೋಗ್ತಾ ಇರೋದು
ಅವಳ ಕೆಳಗಡೆ ಹೋದ್ಲು, ಅವಳೆಲ್ಲ ಕೆಳಗಡೆ ಹೋದ್ಲು.
ಅವಳಲ್ಲ ಅವಳು, ಅವಳು ಅಲ್ಲೋದ್ಲವಳು. ಅವಳು ಅಲ್ಲೋದ್ರಲ್ಲಿ ಎಲ್ಲಿ ಹೋಯ್ತಲ್ಲ ಅವಳು.
ನೋಡು.
ಇವಳ.
ಅವಳಿಗಿಂತ ಚೆನ್ನಾಗ್ ನಾನ್ ಗಾಡಿ ಓಡಿಸ್ತೀನೋ ಲೇಡಿ ಬೈಕರು.
ಹಾ, ಅಲ್ಲೈತವಳ ನೋಡು.
ತಪ್ಪುಗಳನ್ನ ಮಾಡ್ಬೇಡಿ. ಆಕ್ಚುಲಿ ಇದು ಬಂದ್ಬಿಟ್ಟು ಕಾರು ಮತ್ತೆ ಬಸ್ ಎಲ್ಲ ಹೋಗೋಂತ ಹೈವೇ. ಇಲ್ಲಿ ಬೈಕಲ್ಲಿ ಓಡಾಡಂಗಿಲ್ಲ ನೋಡಿ. ಯಾರೋ ಗೊತ್ತಿಲ್ಲ, ಬೈಕ್ ಎಲ್ಲ ಹೋಗ್ತಾ ಇದಾರೆ. ಹೋದ್ರೆ ಮತ್ತೆ ಇಲ್ಲಿ ಐವತ್ ಸಾವಿರ ಫೈನ್ ಹಾಕ್ತಾರಂತೆ. ನಮ್ಗೆ ಈ ವಿಷಯ ಗೊತ್ತಿರ್ಲಿಲ್ಲ, ಪಾಪ ಅವ್ರಿಗೆ ಗೊತ್ತಿದ್ಯೋ ಗೊತ್ತಿಲ್ವೋ ಗೊತ್ತಿಲ್ಲ.
ಏ, ಅಲ್ಲೋ ಅಲ್ಲಿ ನೋಡಿ, ಹಂಗಿಲ್ಲ, ಅಲ್ಲಿ ನೋಡಿ.
ಅಲ್ಲ, ನನ್ ದೊಡ್ಡ ಕ್ಯಾಮ್ರಾನೇ ವಿಡಿಯೋ ಮಾಡ್ಕೊತೈತೆ.
ಕಾನು ಕಾನು ನೋಡ್ಕೊಂಡು ಹೊಡಿತಾರೋ.
ಹಂಗ್ ಹೊಡಿತಾರೆ.
ಏಯ್, ವೆಲೆಲ್ಲ.
ಬೇಡ ಬೇಡ, ತಿರ್ಗಾ ಅದು ನೆನ್ಸ ಬರ. ಅವನ್ನ ಕ್ಯಾಪ್ಚರ್ ಮಾಡು.
ಮೀನು ಮೀನು.
ಯಾವ ಯಾವ
Hi friends and family, welcome to Ashel New Life. ಇವತ್ತು ನಾವು ನಿಮಿಷಾಂಬ ದೇವಸ್ಥಾನದಲ್ಲಿ ಇದ್ದೀವಿ. ಸೊ ಇಲ್ಲಿ ದೇವ್ರ ಹತ್ರ ಕಾವೇರಿ ನೀರಲ್ಲಿ ಇಲ್ಲಿ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡಿ ಅಲ್ಲಿಂದ ಆರತಿ ಒಬ್ರು ಹೋಗೋಣ ಅಂತ ಅನ್ಕೊಂಡಿದೀವಿ. ಹಾ
ಸರಿ ಬನ್ನಿ, ಸ್ನಾನ ಮಾಡಕ್ ಹೋಗೋಣ.
ಮುಳುಗು
ಸ್ನಾನ ಮಾಡಕ್ ಬರ್ಬೇಡಿ, ನಾವು ಮಾಡ್ಕೋತೀವಿ.
ಮುಳುಗು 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 ಮುಳುಗು.
ಆಯ್ತಾ? ಈಗ ನೀರ್ ಇಟ್ಕೋಗನುಮ್ಮ, ದೇವ್ರ ನೆನ್ಸ್ಕೊಂಡು ಮನ್ಸಲ್ಲಿ ಅನ್ಕೊಂಡು ಆಯ್ತಾ? ಈ ರೀತಿ ಬಿಡ್ಬೇಕು ಮೂರ್ ಸಲಿ, ಆಯ್ತಾ? ಹಿಂಗ್ ಇಟ್ಕೋಬೇಕು. ಮತ್ತೆ ಸೂರ್ಯೋದಯ ಹೆಂಗ್ ನೋಡ್ಬೇಕು, ಆಮೇಲೆ ಮತ್ತೆ ಹಿಂಗ್ ಬರ್ಬೇಕು.
ಮೇಲೆ
ಸೂರ್ಯ ಈ ಕಡೆ ಕಡೆ ಹುಟ್ಟೋದು, ಈ ಕಡೆ ಹುಟ್ಟೋದು. ಓ, ಅಲ್ಲೇ ನಮಸ್ಕಾರ ಮಾಡ್ಕೋಬೇಕು.
ಮುಳುಗ್ರಮ್ಮ ಬೇಗ ಬೇಗ. ಏ ಮುಳುಗ್ರಿ ಅಕ್ಕ, ನೀನೊಂಚೂರು ಈ ಕಡೆ ಬಾ ಅಕ್ಕ, ಈ ಕಡೆ ಬಂದ್ಬಿಡು ನೀನು. ಹಾ, ನೀನ್ ಈ ಕಡೆ ಬಂದ್ಬಿಡು, ನೀನೊಂಚೂರು ಈ ಕಡೆ ಬಾ, ಕೊಳ್ಳಿ ಈ ಕಡೆ ಬಾ. ಏನಾಗಲ್ಲ ಬಾ, ಸ್ವಿಮ್ಮರ್ಸ್ ಇಲ್ವಾ ಅಲ್ಲಿ, ಕಾಪಾಡ್ತಾರೆ. ಹಾ, ಮುಳುಗ್ರಿ ಮುಳುಗ್ರಿ. ಹಾ, ಮುಳುಗೀಗ ಮುಳುಗ್ರಿ ಮುಳುಗ್ರಿ. ಯಾಕೆ ಯಾಕೆ?
ನೋಡ ಹುಡುಗಿ, ಹುಡುಗಿ ನೋಡ ಹುಡುಗಿ.
ಆ ಹುಡುಗಿ ನೋಡಲ್ಲ ಎಷ್ಟು ನೀಟಾಗಿ ಸ್ವಿಮ್ ಮಾಡ್ತಾಳೆ.
ಎಳ್ಕೊಂಡು ಹೊರ್ಟೋಗುತ್ತೆ ಅಷ್ಟ್ ದೂರ ಈಗ.
ಬಟ್ಟೆ ಸರಿ ಮಾಡ್ಕೋ.
ಕಾವೇರಿ ನೀರಲ್ಲಿ ಕರಿಮುಖ ಬೆಳ್ಳಗ ಬಿಡ್ಬೇಕು ಇವತ್ತು ನಂದು, ಹಂಗ್ ತಿಕ್ತೀನಿ. ಅನೇ ನಿಂತೆಲ್ಲ ನನಗೆ ಬರ್ಬೇಕು. ಶಾಂಪೇ ಸಾಕಾಗ್ತಿಲ್ಲ, ಇದ್ದಿದ್ದು ಒಂದೇ ಶಾಂಪು. ಯಾರಿಗೆ
ಆಯ್ತು, ಹಾಕೋಣಲ್ಲ.
ತೊಳ್ಕೊಂಡ ನೊರೆನೇ ಬರ್ತಾ ಇಲ್ಲ ಶಾಂಪು,
ಸಾಕು ಸರಿ, ಫೋಟೋಕ್ ಬರ್ರಿ ಬೇಗ ಬೇಗ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಅಲ್ಲಿ ನೊರೆನೇ ಬರ್ತಾ ಇಲ್ಲ ಎಲ್ಲ.
ಹ್ಮ್.
ಸೊ ನದಿಯಲ್ಲಿ ಸ್ನಾನ ಮುಗಿಸಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಬಂದು ಇಲ್ಲಿ ತುಂಬ ಅಂಗಡಿಗಳೆಲ್ಲ ಇತ್ತು. ಹಾಗೆ ತರಕಾರಿಗಳನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ಮಾರ್ತಾಯಿದ್ರು. ಪಪ್ಪಾಯ ಹಣ್ಣು ಮತ್ತು ಬದನೆಕಾಯಿ ಮತ್ತು ಕಪ್ಪು ಬದನೆಕಾಯಿ ಇದೆಲ್ಲ ಮಾರ್ತಾಯಿದ್ರು. ಸೊ ಇಲ್ಲಿ ನಾನು ಒಂದೆಲಗ ಸೊಪ್ಪು ನೋಡಿದೆ, ತುಂಬಾ ಫ್ರೆಶ್ ಅನ್ನಿಸ್ತು, ನನಗೆ ಇಷ್ಟ ಆಯಿತು. ಅವರು ಜಸ್ಟ್ ಐವತ್ತು ರೂಪಾಯಿ ಅಷ್ಟೇ, ನಿಮಗೆ ಐದನ್ನ ಐದು ಕಟ್ಟು ಕೊಡ್ತೀನಿ ಅಂತೇಳಿ ಒಂದು ಎಕ್ಸ್ಟ್ರಾ ಕಟ್ಟು ಕೂಡ ಅವ್ರು ಕೊಟ್ಟರು. ಇದು ಮಕ್ಕಳು ಬುದ್ಧಿಶಕ್ತಿಗೆ, ಚುರುಕಿಗೆ ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಾವು ಚಪಾತಿಗೆ ಅಥವಾ ನಾವು ಪರೋಟಾಗೋ ಚಪಾತಿನ ಮಾಡಬೇಕಾದ್ರೆ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕ್ಕೊಂಡು ಕೂಡ ಮಾಡ್ಬೋದು, ಇಲ್ಲ ಚಟ್ನಿ ಟೈಪಲ್ಲೂ ಕೂಡ ನಾವು ಮಾಡ್ಕೊಬೋದು. ಹಾಗೆ ಇಲ್ಲಿ ಮಾ ಇದು ಮಾವಿನಕಾಯಿನ ತೊಗೊಂಡು, ಸಿಕ್ಕಾಪಟ್ಟೆ ಸ್ವಲ್ಪ ಹುಳಿನೇ ಇತ್ತು ತೋತಾಪುರಿ, ಬಟ್ ಸೀಸನ್ ಅಲ್ಲ, ಆದರೂ ಮಾವಿನಕಾಯಿ ಸಿಕ್ತು, ತಿಂದು. ಇಲ್ಲಿ ತರಕಾರಿಗಳೆಲ್ಲ ಇದೆ. ಹಾಗೆ ಒಂದು ಸ್ವಲ್ಪ ಎಲ್ಲ ಮನೆಗೆ ತೊಗೊಂಡೋಗೋಣ ಅಂತೇಳ್ಬಿಟ್ಟು ಎಲ್ಲ ಅಂಗಡಿಗಳನ್ನ ನೋಡ್ತಾಯಿದ್ದೋ, ಯಾವ್ದು ನೋಡಿ ಯಾವ್ದು ತೊಗೊಳ್ಳೋಣ ಅಂತ. ಅವರೆಕಾಯಿ ಇತ್ತು, ಬಟ್ ಬೇಡ ಅಂತ ಸುಮ್ಮನಾದೋ.
ಗೈಸ್, ಇವತ್ತು ನಾನು ಬಂದಿರೋ ಜಾಗ ಬಂದ್ಬಿಟ್ಟು ಆರತಿ ಉಪ್ಪಳ ಹತ್ರ ಬಂದಿದ್ದೀನಿ. ಸೊ ಯಾಕಪ್ಪ ಅಂತ ಹೇಳಿದ್ರೆ ಯಾಕೆ ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಗೆ ತಡೆ ನಾವು ಓಡಿಸ್ಕೊಂಡು ಹೋಗೋಣ. ಕೆಟ್ಟ ದುಷ್ಟಶಕ್ತಿಗಳು ಹಾಗೆ ನನ್ನ ಮೇಲೆ ತುಂಬ ಜನಕ್ಕೆ ಕಣ್ಣಿದೆ. ನಾನು ಚೆನ್ನಾಗಿದ್ದೀನಿ ಅಂದರೆ ಏನೋ ಯಾರ ಸುದ್ದಿಗೂ ಹೋಗ್ದಲೆ ನನ್ನ ಪಾಡಿಗೆ ನಾನು ಜೀವನ ಮಾಡ್ತಾಯಿದ್ದೀನಿ. ಯಾರ ಮನೆ ಬಾಗ್ಲು ಹೋಗ್ದಲೆ ಒಂದು ನಾನು ಒಬ್ಬಳೇ ನಿಂತು ಒಂಟಿಯಾಗಿ ನಾನು ಜೀವನ ಮಾಡ್ತಾಯಿದ್ದೀನಿ. ಸೊ ಅದು ಕೆಲವ್ರಿಗೆ ಸಹಿಸೋಕ್ಕಾಗ್ತಾಯಿಲ್ಲ, ಕೆಲವ್ರಿಗೆ ಅವ್ರಿಗೇನೋ ಮನಸ್ಸಿಗೆ ಒಂಥರ ಅನಿಸುತ್ತೆ, ಅದು ನನಗೆ ಗೊತ್ತಿಲ್ಲ. ಹಾಗಾಗಿ ಕೆಲವ್ರಿಗೆ ಯಾರೇ ಆಗಿರ್ಬೋದು ನನ್ನ ಬಗ್ಗೆ ಮಾತಾಡೋರಿಗೆ, ನನ್ನ ನೋಡಿ ಉರ್ಕೊಳ್ಳೋರಿಗೆ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಯಾಕಂದರೆ ಇವತ್ತು ಹುಣ್ಣಿಮೆ ಇದೆ, ಭೂಮಿ ಹುಣ್ಣಿಮೆ, ಅದಕ್ಕೋಸ್ಕರ ಇಲ್ಲಿ ಬಂದು ತಡೆ ಓಡಿಸ್ಕೊಂಡು, ಸೊ ಕೆಟ್ಟವ್ರಿಗೆ ಏನಿದ್ರು ದೇವ್ರ ಹತ್ರನೇ ಇಲ್ಲೇ ಬಿಟ್ಬಿಟ್ಟು ನನ್ಗೆ ಒಳ್ಳೇದಾಗಲಿ ಅಂತ ಕೇಳಿಕೊಂಡು, ಸೊ ನೀವು ನೋಡ್ತಾ ಇರೋರಿಗೆ ನಿಮಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ನನ್ನನ್ನು ಯಾರು ದ್ವೇಷಿಸ್ತಾರೋ ಅವ್ರಿಗೆ ಇಲ್ಲೇ ಬಿಟ್ಬಿಟ್ಟು ನಾವು ಹೋಗೋಣ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಅವ್ರೊಂದ್ ಕಡೆ ಜಗಳ ಮಾಡ್ತಾರಂತೆ, ಹಂಗ್ ಹೊಡಿತಾರಂತೆ, ಅದಕ್ಕೆ ಹೋಯ್ತವ್ರೆ. ಮೊದ್ಲೇನೆ ಇನ್ನು ಹುಡುಗಿ ಚೆನ್ನಾಗಿ
ಹೇಳ್ತಾ ನನ್ ಕಪ್ಪಿಗೆ.
ಇಲ್ಲೇ ಎಲ್ಲ ರೋಡಲ್ಲಿ ಸಿಕ್ಕೊಂಡ್ರಾಗಕ್ಕಿಲ್ವಾ?
ನೋಡಿ ಇಲ್ಲಿ ಮಾಡೋ, ಇಲ್ಲಿ ಇಲ್ಲಿ ಕಬ್ಬಿದ್ ಮಾಡೋರಿಗೆ
ಅಲ್ಲಿ ಯಾರನ್ನಾರ ಕೇಳು, ನಮ್ ಮಗ ಕೇಳ್ತಾನೆ ಕೊಡೋಣ ಅಂತ ಕೊಡ್ತಾರೆ ಅಚ್ಕಟ್ಟಾಗಿ.
ಅಲ್ಲ ಅಕ್ಕ, ಎಷ್ಟು
ಹ್ಮ್ ಕೊಡ್ತಾರೆ.
ನಮ್ಮೂರಲ್ಲಿ ನಾವು ಕಬ್ಬು ಹಾಕೋದ್ನಲ್ಲ ಅವಾಗ ಮೂರ್ ಕಣ್ಣು ಹಾಕಂತ ಕಬ್ಬಿನ ಜಾಡ್ಕ ಬಿಸಾಕವು.
ಗೊತ್ತಾಗಿದೆ ಇದೆಲ್ಲ
ಈಗ ಒಳಗಡೆಯಿಂದ ಎಣ್ಣೆ ತಗೊಂಡ್
ಮಸಾಣದಲ್ಲಿರೋದು ಎಣ, ಸಿಹಿಯಲ್ಲಿರೋದು ನಣ, ಆದರೆ ನನ್ನಲ್ಲಿರೋದು ನಿಮ್ಮೆಲ್ಲರ ಪ್ರೀತಿಯ ಪುಟ್ಟಗಣ. ನಿಮಗೆ ನಮಗೆ ಎಲ್ಲರಿಗೂ ಒಬ್ಬನೇ ಅಂತೆ ಆ ದೇವರಂತೆ. ಸರಿ ಅಲ್ವಾ?
ಸೂಪರ್ ಆಗಿ ಹೇಳ್ತೀರಾ ನೀವು ನಿಜವಾಗ್ಲು.
ಆಮೇಲೆ ಭೂಮಿ ತಾಯಿಯಂತೆ, ತಂದೆ ಆಕಾಶ ಅಂತೆ, ನಕ್ಷತ್ರ ಗೆಳೆಯ ಗೆಳತಿರಂತೆ, ನೀವೆಲ್ಲರೂ ನನ್ನವರಂತೆ, ನಾನು ನಿಮ್ಮವನಂತೆ, ನಿಮಗೆ ನಮಗೆ ಎಲ್ಲರಿಗೂ ಒಬ್ಬನೇ ಅಂತೆ ಆ ದೇವರಂತೆ, ಅದೇ ಭಗವಾನಂತೆ.
ಹತ್ ತಗೋಬಾ ಸಾಕು, ಹತ್ ತಗೋಬಾ.
ಹ್ಮ್
ಎಷ್ಟ್ ಚೆನ್ನಾಗಿ ಹೇಳ್ತಾರಲ್ಲ.
ಅಯ್ಯೋ, ಸಾವಿರ ಗಟ್ಟಲೆ ಬೇಕು ಹೇಳ್ತೀನಿ ಅಂದ್ರೆ ಎಲ್ಲ ಮುಳುಗೋಗ್ಬಿಟ್ಟಿದ್ದೀನಿ ನಾನು. ಹೇಳ್ತೇನೆ ಅಂದ್ರೆ ಹೋಯ್ತೇನೆ ಅಂತಂದ್ರೆ
ಆ ಜಂತು ಪ್ಯೂರ್ ಅದು.
ಪ್ಯೂರ್ ಅಲ್ಲ ಅದು, ಒರಿಜಿನಲ್ ಅಲ್ಲ. ಜೆರಾಕ್ಸ್ ಮಡಗಲ್ಲ, ಒರಿಜಿನಲ್ ಕಾಪಿನೇ ಕೊಡೋದು ನಾವು.
ಸರಿ, ಕರೆಕ್ಟ್ ಆಗಿ ಹೇಳಿದ್ರಿ.
ಪ್ಯೂರ್ ಗೀರ್ ಮಡಗಲ್ಲ ನಾವು. ಪ್ಯೂರ್ ಅಂದ್ರೆ ಗೊತ್ತಿಲ್ಲ, ಆದ್ರೆ ಒರಿಜಿನಲ್ ಅದು ಜೆರಾಕ್ಸ್ ಕೊಡಲ್ಲ ನಾನು ನಿಮ್ಗೆ ಒರಿಜಿನಲ್ ಕೊಡ್ತೀನಿ. ನೀವು ಅದನ್ನ ತಗೊಂಡಾಗ ಜೆರಾಕ್ಸ್ ಮಾಡ್ಕೊಳ್ಳೋದು, ಸಕ್ಕರೆನ ಪಾಕನ ಬೆಲ್ಲನ ಹಾಕಿ ಹಲ್ವ ಮಾಡ್ಕೊ
ಜೆರಾಕ್ಸ್ ಕೊಡ್ತಾ ಇಲ್ಲ.
ಮಾಡ್ಕೋಬೇಕು.
ತಿನ್ಬೋದು.
ಹಾ
ಇಲ್ಲ ಹಂಗೆ ಡೈರೆಕ್ಟ್ ಆಗಿ ತಿಂದ್ರೆ ಊಟದ ಬಗ್ಗೆ ನಾಲ್ಗೆ ನೆಕ್ಕಿಸ್ಬೋದು ಅದನ್ನ.
ಹಾ
ಅದು ಸಕ್ಕರೆನ ಹಾಕಲ್ಲ, ಬೆಲ್ಲನ, ಪ್ಯೂರ್ ಒರಿಜಿನಲ್. ಅದು ಬಂಡೀಪುರ ಕಾಡ್ ಕಡೆಯಿಂದ ಬರುತ್ತೆ. ಅದು ಅದು licence I S F S S food licence ಎಲ್ಲ ಇರ್ತದೆ ಅದು. ಅದು ಲ್ಯಾಬ್ ಹೋಗಿ ಚೆಕ್ ಮಾಡಿ ಟೆಸ್ಟ್ ಮಾಡಿ ಆಮೇಲೆ ನಮಗೆ ಡೈರೆಕ್ಟ್ ಆಗಿ ಬರುತ್ತೆ.
ಇದ್ ಕೊಡಿ ಒಂದ್ ಹಂಗೆ.
ಅಷ್ಟು ಸುಲಭ ಕೊಡಲ್ಲ. ಪಕ್ಕ ಬ್ರ್ಯಾಂಡ್.
ಒಂದ್ ಚಿಕ್ಕದು ಹಾಕಿ. ಎಷ್ಟಿದೆ ಚಿಕ್ಕದಣ್ಣ?
ಹುಟ್ಟದ ಮಗಿಗೆ ನಾಲ್ಗೆ ನೆಗಿಸ್ರೆ ನಾಲ್ಗೆ ಮಂದ ಇರೋದು ಒಳ್ಳು ಬಿಡ್ತದೆ ಹಂಗೇನೆ.
ಏ ಅದು ಜೇನ್ ಒರಿಜಿನಲ್ ಅಕ್ಕಿ.
ಹ್ಮ್ ಒಂದೇ ಕಿತ್ತ ಒಂದೇ ಕಿತ್ತಕ್ಕೆ ಅಲ್ಲೇ ಅಲ್ಲ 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 ಅಲ್ಲ.
ಅಮ್ಮನ ಅಪ್ಪ ಅಮ್ಮ ಅನ್ಬಿಡ್ತದೆ. ಆ ಒಂದೇ ಕಿತ್ತ, ಓ ಒಂದೇ ಕಿತ್ತ, ಒಂದ್ ಬಾಣ ಎರಡ್, ಒಂದೇ ಒಂದ್ ಬಾಣ ಎರಡು ಅಕ್ಕಿಗಳು ಬೀಳ್ತಾವ ಹಂಗೆ ಅದು.
ಹ್ಞೂ ಹಂಗೆ ಒಂದೇ ಬಾಣ ಹೊಡೆದು ಎರಡು ಹಣ್ಣುಗಳನ್ನ ಬೀಳಿಸ್ಬಿಡೋದು.
ಹಾ ಎರಡು ಹಣ್ಣುಗಳು ದಬಕ್ಕಂತ ಬಿಡ್ತಾ ಇರೋದು, ಎತ್ತ ತಿಂತಾ ಇರೋದು ಹಣ್ಣುಗಳ. ಹಾ dry
ಎತ್ಕೋಬೇಕಾ?
Thank you thank you thank you ಅಣ್ಣ.
fruits ಗಾಡಿ ಅದು.
ಹಾಯ್.
ನಾವೇ ವ್ಯಾಪಾರ ಮಾಡೋದು.
ಆರು ಏಳು ಬಂದ್ಬಿಡೋಣ. ತಣ್ಣೀರ್ ಹಾಕೋದು ಒಂದು ಗ್ಲಾಸ್ ತಣ್ಣೀರು.
ಇದೇನೋ
ಹಾ ನೋಡಿ
ತಾ ಈಸ್ಕೊಳೆ.
ಈ ಥರ ಬಾಚಿನಿ ನೀನು ನಿಮಿಷ.
ಇದೇನ್ ತಣ್ಣೀರ್ಗೆ ಹಾಕೊಂಡ್ ಕುಡಿಯೋದು ಅಂತನಾ?
ಅಕ್ಕ ತಣ್ಣೀರು ಎಂತೆ ವೀಟ್ ಒಂದ್ ಸ್ಪೂನು
ಎಷ್ಟು ಹಾಕೋಬೇಕು ಕ್ವಾಂಟಿಟಿ?
ಅಣ್ಣ ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರ ಇದನ್ನ?
ಅಕ್ಕ. ಈ ಬಿಸ್ನೆಸ್ ಇಪ್ಪತ್ತೈದು ವರ್ಷ ಆಯ್ತಾ ಈ ಬಿಸ್ನೆಸ್ ಬಂದು. ನಮ್ದು ಎಂಬತ್ತು ಅಂಗಡಿ ಇದೆ ಕೆಲಸ, ಐವತ್ತು ಹುಡುಗರು ಕೆಲಸ ಕೊಟ್ಟಿದ್ದೀವಿ ಈ ಬಿಸ್ನೆಸ್ ಅಲ್ಲಿ.
ಎಂಬತ್ತು ಅಂಗಡಿ ಅಲ್ಲಿ ಈ ಬಿಸ್ನೆಸ್ ಅಲ್ಲಿ
ಹಾ ಹೊರಗಡೆ
ನಂಗೆ ಗುಲ್ಕನ್ ಸ್ವಲ್ಪ ಜಾಸ್ತಿ ಹಾಕಿ
ಇದೇ ಇಲ್ಲೇನೆ ನಮ್
ಇದಕ್ಕೆ ಸಕ್ಕರೆನೂ ಹಾಕಲ್ಲ, ಬೆಲ್ಲನೂ ಹಾಕಲ್ಲ, ಬರೀ ಕಲ್ ಸಕ್ಕರೆ ಜೇನುತುಪ್ಪ ಬಿಟ್ರೆ ಏನು ಹಾಕಲ್ಲಕ್ಕ.
ಅಣ್ಣ, ಇನ್ನೊಂಚೂರು ಗುಲ್ಕನ್ ಹಾಕಿ ಅಣ್ಣ, ಗುಲ್ಕನ್ ಇನ್ನೊಂಚೂರು ಹಾಕಿ.
ಬರೀ ಆರ್ಗಾನಿಕ್. ಇದು ಗುಲಾಬಿ ಹೂವನೇ ಪಿಂಕ್ ಕಲರ್ ಸಣ್ಣ ಬಟನ್ಸ್ ಹೂವು. ಈ ಹೂವನೇ ಇನ್ನೂರ ಮುನ್ನೂರ ಎಂಬತ್ತು ರೂಪಾಯಿ ಕೆಜಿ ಹೂವು. ಸಕ್ಕರೆ ಹಾಕಲ್ಲ, ಬೆಲ್ಲ. ಒಂದು ವರ್ಷ ಮಗಿನ ತಿನ್ಬೋದು. ಬಾಣ್ತಿದ್ದೀರ್ ತಿನ್ನಂಗಿಲ್ಲ, ಪ್ರೆಗ್ನೆಂಟ್ ಅವ್ರು ತಿನ್ಬೋದು.
ಇದ್ರ ಬಗ್ಗೆ ಒಂಚೂರು ಡೀಟೇಲ್ಸ್ ಹೇಳ್ತೀರಾ ಹಿಂಗೆ?
ಇದು ತಂಪು ಇಂಪು ಅಂದ್ಬಿಟ್ಟು ಈ ಬಾಯೆಲ್ಲ ಉಣ್ಣೆ ಆದ್ರೆ, ನಾಲ್ಗೆ ಹೊಡ್ಕಂದ್ರೆ, ಕಣ್ಣುರಿ, ವೀಟು, ಉಷ್ಣಾಂಶ, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹೊಟ್ಟೆ ಉರಿ, ಆಮೇಲೆ ಕಾಲೆಲ್ಲ ಉರಿತಾ ಇರ್ತದೆ ನೋಡಿ. ಈ ಮಹಿಳೆಯರು ಅಂಪಿಸ್ಕೊಬಿಟ್ಟಿದ್ರೆ ನಾಲ್ಗೆಲ್ಲ ಅದು ಎಂತೆ
ಒಟ್ಟಲ್ಲಿ ಟೋಟಲ್ ಆಗಿ ಹೀಟ್ ಜಾಸ್ತಿ ಆದ್ರೆ
ಹೀಟ್ ಜಾಸ್ತಿ
ಬಾಡಿ ವೀಟಿ ಜಾಸ್ತಿ ಉಷ್ಣಾಂಶ ಅದೆಲ್ಲ ಕಮ್ಮಿ ಮಾಡುತ್ತೆ, ಕೂಲ್ ಮಾಡುತ್ತೆ, ರಕ್ತನ ಫಿಲ್ಟರ್ ಮಾಡಿ ಚಾಲನೆ ಮಾಡುತ್ತೆ, ಬಾಡಿಲಿ ನಿರೋಧಕ ಶಕ್ತಿ ಉದ್ಭವ ಜಾಸ್ತಿ ಮಾಡುತ್ತೆ.
ಹ್ಮ್
ಮಕ್ಕಳು
ಈ ಮೋಷನ್ ಅಲ್ಲಿ
ಆಮೇಲೆ
ಮರಿಯಿಂದ ಬಂದು
ಸ್ವಲ್ಪ ಬ್ಲಡ್ ಬ್ಲೀಡ್ ಎಲ್ಲ
ನೀವು ಮನೇಲೆ ಪ್ರಿಪೇರ್ ಮಾಡೋದಾ?
ಇಮೋಷನ್ ಜಾಸ್ತಿ ಹೋಯ್ತಾರೆ, ಇಮೋಷನ್ ಯೂರಿನ್ ಜಾಸ್ತಿ ಇನ್ಫೆಕ್ಷನ್ ಆಗಿದೆ.
ಆಗುತ್ತಲ್ಲ, ಅದೆಲ್ಲ ಇದಾಗುತ್ತಾ?
ಇದು ಪೌಡ್ರು ಒಂದು ಸ್ಪೂನ್ ಗುಲ್ಕಾನು, ಇದು ಒಂದು ಸ್ಪೂನ್ ಪೌಡ್ರು, ಒಂದು ಸ್ಪೂನ್ ಗುಲ್ಕಾನು, ಒಂದು ಪಚ್ಚಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ತುಂಬಾ ಚಿಕ್ಕ ಹೊಡಿರ್ಬೇಕು, ಮಾಗಿರ್ಬೇಕು, ಸಣ್ಣ ಸಣ್ಣ ಪೀಸ್ ಮಾಡಿ ಗುಲ್ಕಾನು, ಬೆಣ್ಣೆ, ಬಾಳೆಹಣ್ಣು, ಗುಲ್ಕಾನು ಈ ಪೌಡ್ರು ಮಿಕ್ಸ್ ಮಾಡಿ ನೈಟ್ ತಿನ್ಬೇಕು. ಊಟ ಎಲ್ಲ ಆದ್ಮೇಲೆ ನೈಟ್, ಊಟ ಎಲ್ಲ ನೈಟು, ಊಟ ಎಲ್ಲ ಆದ್ಮೇಲೆ ನೈಟ್ ಮನೆ ಕಳುವಾಗ ತಿನ್ಬೇಕು.
ಇನ್ಫೆಕ್ಷನ್ ಆಗಿದ್ರೆ
ಮಿಸ್ ಮಾಡಿ ತಿನ್ನೋದು. ತಿಂದಾದ್ಮೇಲೆ ನೀರು ಕುಡಿಯಂಗಿಲ್ಲ, ಹಂಗೆ ಮನಿಬೇಕು. ಊಟ ಎಲ್ಲ ಆದ ನಂತರ ಎಲ್ಲರೂ ಎರಡು ಸ್ಪೂನ್ ತಿನ್ನೋದು ತುಂಬಾ ಕಂಫರ್ಟ್. ಬಾಡಿ ವೀಟ್ ಎಲ್ಲ ಸ್ವಲ್ಪ ಈ ಮಕ್ ಈ ಮಕ್ಕಳೆಲ್ಲ ಮಾಡಿರೋದು ಹಾ
ಬಾಡಿ ಹೀಟ್ ಓಕೆ, ಬಾಡಿ ವೆಯ್ಟ್ ಏನಾದ್ರು ಇದೆಯಾ? ಬಾಡಿ ವೆಯ್ಟ್ ಕಮ್ಮಿ ಮಾಡ್ಕೊಳಕ್ ಏನಾದ್ರು?
ವೀಟು ಜಾಸ್ತಿ ಮಾಡ್ಕೋಬೇಕಾ, ವೆಯ್ಟ್ ಕಮ್ಮಿ ಮಾಡ್ಕೋಬೇಕಾ, ಅದು ಬೇರೆ ಹೇಳ್ತೀನಿ ಬಿಡಿ.
ಹೀಟ್ ಅಲ್ಲ, ವೆಯ್ಟ್ ವೆಯ್ಟ್
ನಮ್ದು ಇರೋದು ಹೇಳ್ಬೇಕಲ್ವಾ, ಅದನ್ನ ಬೇರೆ ಹೇಳ್ತಾರೆ. ನೀವು ನೀವೇ ಈ ಕಾರ್ಡ್ ಯೂಸ್ ಮಾಡಿದ್ಮೇಲೆ ಹೇಳ್ತೀರಿ ಹೆಂಗಿತ್ತು, ಸಕ್ಕತ್ತಾಗಿತ್ತು ಅಂತ.
ಅಣ್ಣ ಇದೇನಿದು?
ಅದಕ್ಕೆ ತಗೋಬೇಕಾದ್ರೆ ಕಮ್ಮಿ, ಇನ್ನೊಂದ್ಸರಿ ಬಂದ್ರೆ ಕಾಸ್ಟ್ಲಿ.
ಅಣ್ಣ ಇದೇನು?
ಏನು ಅದು ಮರ ಬಾಮ್ಲ ಬೆಟ್ಟದ ನಲ್ಲಿಕಾಯಿ ಅಂದ್ಬಿಟ್ಟು, ಇದು ಬೆಟ್ಟದ ನಲ್ಲಿಕಾಯಿ ಮರ ಬಾಮ್ಲ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದಾಗ ಖಾಲಿ ಹೊಟ್ಟೆ ಒಂದು ಹಣ್ಣು ತಿಂದ್ರೆ ಈ ವಯಸ್ಸಾಗಿ ಕೀಲು ಮೂಳೆ ನೋವೆಲ್ಲ ಬರೋದು, ಏರಿನ ತಲೆ ಕೂದಲು ಉದುರ್ಕೊಳ್ಳೋದು, ಅಸ್ತಮ, ದಮ್ಮು, ಕೆಮ್ಮು, ಆಮೇಲೆ ಗಂಟ್ಲು ಕಡ್ತ, ಕೆಮ್ಮು, ಅಲರ್ಜಿ ಎಲ್ಲ ಕಮ್ಮಿ ಮಾಡಕ್ಕೆ.
ಸಾಕು ಸಾಕಣ್ಣ, ಸಾಕು ಸಾಕು ಸಾಕು.
ಅದಕ್ಕೆ ಅಲ್ಲಿ ನೀರ್ ನೀರಿದೆಯಲ್ಲ ಏನದು?
ಎಷ್ಟದು?
ಇದು ಕಲ್ಸಾಕ್ರೆ ಜೇನುತುಪ್ಪ ಸಕ್ಕರೆ ಪಾಕ ಮೂರು ಮಿಕ್ಸ್ ಮಾಡಿ ಹಂಗೆ
ಅದು ಹಂಗೆ ತಿನ್ಕೊಳ್ಳೋದೆಯಾ?
ಹಂಗೆ ತಿನ್ಕೊಳ್ಳೋದು, ನಾನು ಹಂಗೆ ತಿನ್ಕೊಳ್ಳೋದು.
ಉಪ್ಪು ಹಿಂಗ್ ಫ್ರೆಶ್ ಮಾಡಿದ್ರೆ ಕಿತ್ತಳೆ ತರ ಬರುತ್ತೆ ಸುತ್ತ. ಅದಕ್ಕೆ ಉಪ್ಪು ಮೆಣಸು ಪುಡಿ ಉದುರ್ಸ್ಕೊಂಡು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆ ತಂಪಾಗುತ್ತೆ ಬಾಡಿ.
ಹೇಳಕ್ ಹೆಂಗೈತೆ ಅಂತ ಅಕ್ಕ ನೆಗಿತಾರ ಅಲ್ಲಿ.
ಇದು ತುಂಬಾ ಚೆನ್ನಾಗಿದೆ.
ಯಾವ್ದ್ಯಾವ್ದು ಫ್ರೀ ಈಗ?
ಇಷ್ಟೆಲ್ಲ ತಗೊಂಡಿದ್ರೆ ಫ್ರೀ ಕೊಡ್ಬೇಕು. ನೈಸ್. ನಾಗರಪೇಟೆ ನೀವು ಸಾವಯವ ವ್ಯವಸಾಯ ನೀಡಲು ನಾವು ಸಿದ್ಧರಾಗಿದ್ದೇವೆ.
ಹೇಳು.
ಯಾವ್ದಿದು ಫ್ರೆಂಡ್ಸ್, ನಾವು ಇವತ್ತು ಆಲೆ ಮನೆ ಹತ್ರ ಬಂದಿದ್ದೀವಿ. ಸೊ ಆಲೆ ಮನೆ ನಾನು ನಿಜವಾಗ್ಲೂ ನೋಡಿಲ್ಲ, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಅದು ಬೆಲ್ಲ ಮಾಡೋದು ಅಂತೆ. ನಾವು ಮೊಬೈಲ್ ಎಲ್ಲ ನೋಡಿದ್ದೆ, ಇವ್ರು ನೋಡೋಣ, ನಾನ್ ನೋಡಿಲ್ಲ.
ನಾನ್ ನೋಡಿದ್ದೀನಿ.
ನಾವು ಹಳ್ಳಿ ಕಡೆ ರಾಗಿ ಬೆಳೆಯೋರು, ನಾವು ಬೆಲ್ಲ ಕಬ್ಬು ಭತ್ತ ಬೆಳೆಯೋರಲ್ಲ. ಸೊ ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ, ಹೇಗ್ ಪ್ರಿಪೇರ್ ಮಾಡ್ತಾರೆ ಬೆಲ್ಲನ ಅಂತ.
ಬಿದ್ದ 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 ಅಣ್ಣ ಬಿದ್ದ.
ಬರ್ಬೋದಾ, ನೋಡ್ಬೋದಾ?
ಇಲ್ಲ ಇಲ್ಲ,
ಇದು
ಎಷ್ಟು ಬೆಲ್ಲ?
ಕೆ ಜಿ ಐವತ್ತು ಅರವತ್ತು
ಬರ್ಬೇಕಾಗಣ.
ಈ ಕಡೆ.
ಆ ಫೋಟೋ ಆಮೇಲೆ ತಕೋಣ ನೀರು, ಫೋಟೋ ತಕೋಣ ಫಸ್ಟ್, ವಿಡಿಯೋ ಮಾಡುತ್ತೆ.
ಸೊ ಪ್ಯೂರ್ ನಾಟಿ ಬೆಲ್ಲ ಇವರೇ ತಯಾರಿಸಿರೋದು.
ಆಲೆ ಮನೇಲಿ ಬಂದು ಆ, ಬೆಲ್ಲ ಬೇಕು ಅಂತ ಕೇಳಿದ್ವಿ, ಬೆಲ್ಲನೂ ತಗೊಂಡ್ವಿ. ಹಂಗೆ ಕಬ್ನಾಲ್ ಕೊಟ್ರು, ಕಬ್ನಾಲು ಕುಡಿದ್ವಿ.
ಹಂಗೆ
ಜೊತೆಗೆ ಇಲ್ಲಿ ಏನೇನ್ ಆಗುತ್ತೆ ಏನೇನ್ ಬಿಡುತ್ತೆ ಅಂತ ಒಂದ್ ರೌಂಡ್ ನೋಡೋಣ ಅನ್ಕೊಂಡ್ವಿ. ಬಟ್ ಒಳಗಡೆ ಬಿಡ್ತಾ ಇಲ್ಲ ಅವರು. ಅವ್ರು ವರ್ಕ್ ಪ್ಲೇಸ್ ಅಲ್ವಾ, ಅದಕ್ಕೋಸ್ಕರ ಬಿಡಲ್ಲ ಅಂತಂದ್ರು. ಸರಿ, it's okay, no problem ಅಂತ ನಾವೇನ್ ಮಾಡಿದ್ವಿ, ಇದಾದ್ಮೇಲೆ ಡೀಟೇಲ್ಸ್ ತಗೊಂಡ್ವಿ. ತಗೊಂಡಿದ್ದಕ್ಕೆ ಇದು ಇದೆಯಲ್ಲ ಹೊಟ್ಟೆ ಏನಿದೆ, ಈ ಹೊಟ್ಟೆಲೇನೆ ಅವರು ಬೇಯಿಸ್ತಾರೆ. ಅಂದ್ರೆ ಈ ಕಬ್ಬಿನ ರಸ ಏನಿದೆ ಅದನ್ನ ಬೇಯಿಸ್ತಾರೆ. ಸೊ ಇಲ್ಲಿ ಏನು ವೇಸ್ಟ್ ಆಗಲ್ಲ. ಬೆಲ್ಲ ಮಾಡ್ತಾರೆ, ಆ ಕಬ್ಬಿನ ರಸ ತೆಗಿತಾರೆ, ಬೆಲ್ಲ ಬೆಲ್ಲ ಮಾಡ್ತಾರೆ, ಆ ಬೆಲ್ಲ ಕೂಡ ಮಾರ್ತಾರೆ. ಈ ವೇಸ್ಟೇಜ್ ಏನಿದೆ ಇದನ್ನೇ ಸುಟ್ಟಾಕ್ತಾರೆ. ಇನ್ನು ಏನೇನ್ ಬೇಕೆಲ್ಲ ಮಾಡಾಕ್ತಾರೆ.
ಮತ್ತೆ ಅದ್ರಲ್ಲಿ ಅಂಟ ಮೇಲೆ ವೇಸ್ಟ್ ಬರುತ್ತಲ್ಲ ಹಾಲು, ಅದನ್ನ ಮಾತ್ರ ಹಂದಿಗಳಿಗೆ ಅದನ್ನ ಮಾತ್ರ ಹಂದಿಗೆ ಇಲ್ಲಾಂದ್ರೆ ತಿಪ್ಪೆಗೆ ಎಸಿತಾರೆ.
ಅದು ಗಷ್ಟ ಏನಿದೆ ಕೆಳಗಡೆ ಗಷ್ಟ ಏನಿದೆ ಅದನ್ನ ಮಾತ್ರ ಭೂಮಿಗೆ ಹಾಕ್ತಾರೆ, ಇಲ್ಲ ಹಂದಿಗೂ ಹಾಕ್ತಾರೆ, ಎರಡು ಮಾಡ್ತಾರೆ.
ಸೊ ಇವರು ಮಂಗ್ಳೂರ್ ಕಡೆ, ಮಂಗ್ಳೂರ್ ಉಡುಪಿ ಆ ಕಡೆ ಇವರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಬೆಂಗಳೂರಿಗೆಲ್ಲ ಹೋಗಲ್ಲ. ಸೊ ನಾವು ಇದನ್ನ ನಾಟಿ ಬೆಲ್ಲ ಮನೆಗೆ ತಗೊಂಡೋಗಿ ಕೆಮಿಕಲ್
ಇದು ಬಂದು ಕೆಮಿಕಲ್ ಇಲ್ದೆ ಹೋಗಿರೋದು. ಸೊ ಬ್ಲಾಕ್ ಆಗಿದೆ ನೋಡಿ, ಇದು ಬಂದು ಕೆಮಿಕಲ್ ಇಲ್ಲ. ವೈಟ್ ಇರೋದು ಕೆಮಿಕಲ್ ಮಿಕ್ಸ್ ಆಗಿರೋದು.
ತೋರಿಸ್ತೀನಿ ರೀ ನಿಮ್ಗೆ.
ಮನುಷ್ಯನ ಗಂಟ ಹಾಕೊಂಡ್ಬಿಟ್ಟಿದ್ದಾಳೆ.
ಆಯ್ತು, ಆಫ್ ಮಾಡೋ ಒಂದ್ ನಿಮಿಷ ಮುಚ್ಚೋರಿರೋ.
ಬೇಡ ಬೇಡ, ಒಂದೊಂದು ಒಂದೇ ನಂಗೊಂದು ನೋಡಿ ಇದೆ ಬೆಲ್ಲ.
ತಗೊಳ, ಬೇಡ.
ಇದು ಬಂದು ಬ್ಲಾಕ್ ಕಲರ್ ಇದೆಯಲ್ಲ, ಈ ಬ್ಲಾಕ್ ಕಲರ್ ಬಂದು ಕೆಮಿಕಲ್ ಇಲ್ಲ.
ಕೆಮಿಕಲ್ ಇಲ್ಲ, ಕೆಮಿಕಲ್ ಏನು ಯೂಸ್ ಮಾಡಲ್ಲ.
ವೈಟ್ ಇದೆಯಲ್ಲ, ಹ್ಮ್ ವೈಟ್ ಬಂದು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ.
ವೈಟಿಗೆ ಮಾತ್ರ ಕೆಮಿಕಲ್ ಯೂಸ್ ಮಾಡ್ತಾರೆ.
ಸೊ ಇದು ಪ್ಯೂರ್. ಓಕೆಯಾ?
ಸೊ ಯಾರಾದ್ರೂ ಈ ಕಡೆ ಬಲ್ಮುರಿ ಮತ್ತೆ ಆ ಯಾವ್ದು ದೇವಸ್ಥಾನ ನಿಮಿಷಾಂಬ,
ನಿಮಿಷಾಂಬ.
ಆರ್ತಿ ಉಕ್ಕಡ.
ಆರ್ತಿ ಕೂಡ ಈ ಕಡೆ ಬಂದಾಗ ಫ್ರೆಶ್ ಆಗಿ ಸಿಗುತ್ತೆ, ತಗೊಂಡೋಗಿ ಏನಾದ್ರು ನಾವು ಫ್ರೆಶ್ ಆಗಿ ಮಾಡ್ಕೊಂಡ್ ತಿನ್ಬೋದು. ಇದೆಲ್ಲ ಎಸ್ಪೆಷಲಿ ಕಾಯಲ್ಲಿ ಮಾಡ್ತಾರೆ. ಇದು ಒಬ್ಬಟ್ಟಿಗೆ ಮಾಡೋದ್ಕಿಂತ ಕಾಯಲ್ಲಿ ಮಾಡ್ಕೊಳ್ಳೋದಕ್ಕೆ ಆ ಚೆನ್ನಾಗಿದೆ.
ಈ ಇದು ಶಾವ್ಗೆ, ಒತ್ತಿ ಶಾವ್ಗೆ ಮಾಡ್ತೀವಲ್ಲ, ಒತ್ತು ಶಾವ್ಗೆ ಕಾಯಲ್ಲಿ ಸೂಪರ್ ಕಾಂಬಿನೇಷನ್.
ಶಾವ್ಗೆ ಒಂದು ಸೂಪರ್ ಕಾಂಬಿನೇಷನ್ ಇದು ಬೆಲ್ಲ.